Kannada suddimane ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ಒಂದು ಒಳ್ಳೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದು ಏನಂದರೆ, ಫೋನ್ ಹ್ಯಾಕಿಂಗ್ ಹೇಗೆ ಆಗುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ನಿಮ್ಮ ಫೋನ್ನ ಯಾರೋ ಯೂಸ್ ಮಾಡ್ತಿರೋದು ನಿಮಗೆ ಗೊತ್ತಾಗ್ತಿರೋದಿಲ್ಲ. ನಿಮ್ಮ call records, message, even location ಕೂಡ ಹ್ಯಾಕ್ ಆಗ್ಬೋದು ಅನ್ನೋದು ನಿಮ್ಗೆ ಗೊತ್ತಾ? ಇವತ್ತು ನಾವು ನೋಡಿ ನಿಮ್ಮ ಫೋನ್ ಹ್ಯಾಕಿಂಗ್ ಹೇಗೆ ಆಗುತ್ತೆ, ಯಾವ ಆ್ಯಪ್ಸ್ ಬಳಸ್ತಾರೆ, ಅದರ ಸೈನ್ ಏನು ಮತ್ತು ನೀವು ಹೇಗೆ ಅದರಿಂದ ಹುಷಾರಾಗಿರಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಫೋನ್ ಹ್ಯಾಕಿಂಗ್ ಹೇಗೆ ಆಗುತ್ತೆ ಅಂದರೆ, ಹ್ಯಾಕರ್ಗಳು ನಾರ್ಮಲಿ ಈ ಮೆಥಡ್ಗಳನ್ನ ಬಳಸ್ತಾರೆ. ಫಿಶಿಂಗ್: ನಿಮ್ಮ ಇಮೇಲ್, ಎಸ್ ಎಮ್ ಎಸ್ ಅಥವಾ ವಾಟ್ಸಪ್ನಲ್ಲಿ ಲಿಂಕ್ ಕಳಿಸಿ ನಿಮ್ಮ ಫೋನ್ ಹ್ಯಾಕ್ ಮಾಡುತ್ತಾರೆ. ಮಿಲೇಷಿಯಸ್ ಆ್ಯಪ್: ಕೆಲ ಫೇಕ್ ಆ್ಯಪ್ ಇರುತ್ತವೆ. ನೀವು ಇನ್ಸ್ಟಾಲ್ ಮಾಡಿದರೆ ಅದು ನಿಮ್ಮ ಕಾಲ್ಸ್, ಕ್ಯಾಮ್ರಾ, ಮಿಕ್ ಆಕ್ಸೆಸ್ ಮಾಡಬಹುದು. ಪಬ್ಲಿಕ್ ವೈಫೈ: ಫ್ರೀ ವೈಫೈಗೆ ಕನೆಕ್ಟ್ ಆದರೆ ನಿಮ್ಮ ಡೇಟಾ ಕಳ್ಳರು ಟ್ರ್ಯಾಕ್ ಮಾಡಬಹುದು. ಸ್ಪೈವೇರ್: ನಿಮ್ಮ ಕ್ಲೋಸ್ ಸರ್ಕಲ್ ಯಾರಾದರೂ ಸೀಕ್ರೆಟ್ಲಿ ಇನ್ಸ್ಟಾಲ್ ಮಾಡಿದ್ರೆ ಅವರು ನಿಮ್ಮ ಫೋನ್ ಎಲ್ಲ ವಿಷಯ ಗೊತ್ತಾಗುತ್ತೆ. ಹ್ಯಾಕ್ ಆಗಿದೆಯಾ ಎನ್ನುವುದು ಹೇಗೆ ತಿಳ್ಕೊಳ್ಳೋದು, ಅದರ ಸಿಗ್ನಲ್ಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಬ್ಯಾಟ್ರಿ ಅವಾಗವಾಗ ಡಿಸ್ಚಾರ್ಜ್ ಆಗ್ತಾ ಇರೋದು, ಅಂದರೆ ನೀವು ಯೂಸ್ ಮಾಡದೇ ಇದ್ದರೂ ಕೂಡ ಬ್ಯಾಟ್ರಿ ಖಾಲಿ ಆಗ್ತಾ ಇರುತ್ತೆ. ಅನ್ನೋನ್ ಆ್ಯಪ್ಸ್ಗಳು ಇನ್ಸ್ಟಾಲ್ ಆಗಿರೋದು, ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಅನ್ನೋನ್ ಆ್ಯಪ್ಸ್ಗಳು ಇನ್ಸ್ಟಾಲ್ ಆಗಿರೋದು. ಕಾಲ್ ಆಟೋ ಡಿಸ್ಕನೆಕ್ಟ್ ಆಗ್ತಿರುವುದು. ಮಿಕ್ ಕ್ಯಾಮ್ರಾ ಇಂಡಿಕೇಟರ್ ಒಮ್ಮೆ ಒಮ್ಮೆ ಆನ್ ಆಗ್ತಿರೋದು. ಡಾಟಾ ಯೂಸೇಜ್ ಅಸಹ್ಯವಾಗಿ ಹೆಚ್ಚಾಗ್ತಾ ಇರೋದು. ಹ್ಯಾಕಿಂಗ್ ತಪ್ಪಿಸಲು ಕೆಲವು ಟಿಪ್ಸ್ಗಳನ್ನು ಕೂಡ ಹೇಳ್ಕೊಡ್ತೀವಿ. ಗೂಗಲ್ ಪ್ಲೇಸ್ಟೋರ್ ಅಥವಾ ಆ್ಯಪ್ ಸ್ಟೋರ್ನಿಂದ ಮಾತ್ರ ನೀವು ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿ. ಅನ್ನೋನ್ ಲಿಂಕ್ಸ್ ಮೇಲೆ ಕ್ಲಿಕ್ ಮಾಡಬೇಡಿ. ಆ್ಯಂಟಿವೈರಸ್ ಅಥವಾ ಸೆಕ್ಯುರಿಟಿ ಆ್ಯಪ್ ಯೂಸ್ ಮಾಡಿ. ಫೋನ್ ಸೆಟ್ಟಿಂಗ್ನಲ್ಲಿ ಪರ್ಮಿಷನ್ ಚೆಕ್ ಮಾಡ್ತಾ ಇರಿ. ವೈಫೈ, ಬ್ಲೂಟೂತ್ ಆಫ್ ಇಟ್ಕೊಳ್ಳಿ ನೀವು ಬಳಸದೇ ಇದ್ದಾಗ. ಟೆಕ್ನಾಲಜಿ ಯೂಸ್ ಮಾಡೋದು ಒಳ್ಳೆಯದು, ಆದರೆ ಜಾಗರೂಕತೆಯೇ ಮುಖ್ಯ. ನಿಮ್ಮ ಪ್ರೈವಸಿ ನಿಮ್ಮ ಕೈಯಲ್ಲಿದೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಎನಿಸಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಸಪೋರ್ಟ್ ಮಾಡಿ. ಈ ಇಷ್ಟ ಆದರೆ ನಿಮಗೆ ಲೈಕ್ನ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.